ಆಯಿತಾ?
ಸರ್, ಈಗ ಶಿಷ್ಟಾಚಾರ ಉಲ್ಲಂಘನೆ ಆಗ್ತಾ ಇದೆ. ಆ, Shivalila Kulakarni ಅವರು ಯಾವುದೇ ಸಾರ್ವಜನಿಕ ಹುದ್ದೆ ಹುದ್ದೆಯಲ್ಲಿದ್ರು ಕೂಡ ಭೂಮಿ ಪೂಜೆ ಮಾಡ್ತಾರೆ ಆರೋಪ ಮಾಡ್ತಾರೆ.
ಇವತ್ತು ಜಿಲ್ಲಾ ಪಂಚಾಯತು ಹತ್ತಿರ ಒಂದು ಕೆಲವೊಂದು ಒಂದು ಪಾರ್ಟಿ ಬಿ ಜೆ ಪಿ ಪಾರ್ಟಿಯಿಂದಾನೆ ಸುಮಾರು ಮಂದಿ ಬಂದು ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಕೆಲವೊಂದು ನರೇಗಾ ಕೆಲಸದಲ್ಲಿ ನರೇಗಾ ಪ್ರೋಗ್ರಾಮ್ ಅಡಿಯಲ್ಲಿ ಯಾವ್ಯಾವುದು ಬೇರೆ ಬೇರೆ ಉದ್ಘಾಟನೆಗಳು ಇರ್ತವೆ. ಸೊ ಅದರಲ್ಲಿ ಕೆಲವೊಂದು ಶಿಷ್ಟಾಚಾರ ಉಲ್ಲಂಘನೆ ಆಗ್ತಾಯಿದೆ ಅಂತಲೇ ಈಗಲೇ ಮನವಿ ಕೊಟ್ಟಿದ್ದಾರೆ. ಅದನ್ನು ಸರಿಯಾಗಿ ಪರಿಶೀಲಿಸ್ತೀವಿ ನಾವು, ಎಲ್ಲೆಲ್ಲಿ ಅದು ಈ ಥರ ಉದ್ಘಾಟನೆ ಆಗಿದ್ದಾವೆ, ನಮ್ಮ ಸ್ಟಾಫ್ ಸಿಬ್ಬಂದಿ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೇನಾ ಪ್ರೋಟೋಕಾಲ್ ವಯಲೇಷನ್ ಮಾಡಿ ಮಾಡಿದ್ದಲ್ಲಿ. ಸೊ ಅದು ಎಲ್ಲ ನೋಡ್ಕೊಳ್ತೀವಿ, ಅದರ ಪರಿಶೀಲನೆ ಮಾಡ್ತೀವಿ. ಕನ್ಸರ್ನ್ ಇ ಒಗೆ ಈಗ ಎನ್ಕ್ವೈರಿ ಮಾಡ್ಕೊಡೋಕೆ ಹೇಳ್ತೀವಿ. ಅದರಲ್ಲಿ ಏನಾದರೂ ಬಂದಿದ್ದರೆ ಶಿಸ್ತಿನ ಕ್ರಮ ಅದರಲ್ಲಿ ಕೈಗೊಳ್ತೀವಿ. ಮತ್ತು ಇನ್ನು ಮುಂದೆ ಎಲ್ಲರಿಗೆ ಈಗಲೇ ನಾನು ಹೇಳ್ಬಿಟ್ಟಿದ್ದೀನಿ, ಎಲ್ಲರಿಗೆ ಒಂದು ಎಚ್ಚರಿಕೆ ಕೂಡ ವಹಿಸ್ತೀವಿ ಮತ್ತು ಎಲ್ಲರಿಗೆ ನಿರ್ದೇಶನ ಕೊಡ್ತೀವಿ. ಇದರಲ್ಲಿ ಯಾವುದಾದ್ರೂ ಗೌರ್ಮೆಂಟ್ ಪ್ರೋಗ್ರಾಮ್ ಇರಲಿ, ಯಾವುದೇ ರೀತಿಯಿಂದನೇ ಉಲ್ಲಂಘನೆ ಮಾಡ್ಬೋದು, ಮಾಡಬಾರ್ದು. ಯಾವುದಾದ್ರೂ ಪಾರ್ಟಿ ಇರಲಿ, ಯಾವುದಾದ್ರೂ ಇದರಲ್ಲಿ ಇರಲಿ, ನಮ್ಮ ಗೌರ್ಮೆಂಟಿಂದ ಏನು ಡೈರೆಕ್ಷನ್ಸ್ ಬರ್ತದೆ ಆ ಡೈರೆಕ್ಷನ್ಸ್ ಪ್ರಕಾರ ನಾವು ಎಲ್ಲ ಪ್ರೋಟೋಕಾಲ್ ಫಾಲೋ ಮಾಡಲೇಬೇಕಾಗ್ತದೆ. ಸೊ ಅದರಲ್ಲಿ ಯಾವುದು ಬೇರೆ ಮಾತಿಲ್ಲ. ಸೊ ಎಲ್ಲರಿಗೆ ಹಂಗೆ ಡೈರೆಕ್ಷನ್ಸ್ ಫಾಲೋ ಮಾಡ್ಕೊಡೋಕ್ಕೆ ಹೇಳ್ತೀನಿ.
ಸರ್, ಈಗ ಅವ್ರ ಕ್ಷೇತ್ರದಲ್ಲೆಲ್ಲ ಯಾರು ಗುದ್ಲಿ ಪೂಜೆ ಮಾಡ್ಬೋದು ಸರ್?
ಓಕೆ,
ಆಫೀಸರ್ಗಳು, ಅಧಿಕಾರಿಗಳು ಯಾರು ಮಾಡ್ಬೋದು ಶಾಸಕರ ಕ್ಷೇತ್ರದಲ್ಲಿ?
ಈಗ ಭೂಮಿ ಪೂಜೆ ಶಾಸಕರ ಕ್ಷೇತ್ರಗಳು ಕ್ಷೇತ್ರಗಳು ಇಲ್ಲ, ಭೂಮಿ ಪೂಜೆ ಯಾರು ಮಾಡ್ಬೋದು ಅವರು ಅಂತ?
ಅದು ಆ್ಯಕ್ಚುಲಿ ಭೂಮಿ ಪೂಜೆ ಮಾಡೋದು ನನ್ನ ಪ್ರಕಾರ ನನಗೆ ಇನ್ನೂ ಕನ್ಫರ್ಮ್ ಇಲ್ಲ. ಬಟ್ ಭೂಮಿ ಪೂಜೆ ಮಾಡೋದು ಒಂದು ಪ್ರೋಟೋಕಾಲ್ ಬರೀ ಇನಾಗ್ರೇಷನ್ ಅಷ್ಟೇ ಇರ್ತದೆ. ಯಾವಾಗ ನಾವು ಲೋಕಾರ್ಪಣೆ ಮಾಡ್ತೀವಲ್ವ ಆವಾಗ ಪ್ರೋಟೋಕಾಲ್ ಇರ್ತದೆ. ಇಲ್ಲಿ ಗುದ್ಲಿ ಪೂಜೆನಲ್ಲಿ ಜನ್ ಜಸ್ಟ್ ಇದು ಅನ್ ಅನ್ಅಫಿಷಿಯಲ್ ಒಂದು ಸಿಸ್ಟಮ್ ಇದೆ. ಸೊ ಅದರಲ್ಲಿ ಕೂಡ ಸರ್ಕಾರದಿಂದನೇ ನನ್ನ ಪ್ರಕಾರ ಇನ್ನು ಚೆಕ್ ಮಾಡ್ತೀನಿ, ಬೇಕಾದರೆ ಚೆಕ್ ಮಾಡ್ತೀನಿ ಅದರಲ್ಲಿ. ಬಟ್ ಇದರಲ್ಲಿ ಇನ್ಫಾರ್ಮಲಿ ಅದು ಬಂದು ಮಾಡ್ತಾರೆ. ಬಟ್ ಲೋಕಾರ್ಪಣೆಯಲ್ಲಿ ಕನ್ಫ ಖಂಡಿತವಾಗಿ ಯಾವುದಾದ್ರೂ ಸ್ಟೇಜ್ ಪ್ರೋಗ್ರಾಮ್ ಇದ್ದರೆ ಆವಾಗ ಪೂರ್ತಿ ಪ್ರೋಟೋಕಾಲ್ ಮೇಂಟೈನ್ ಮಾಡಬೇಕು, ಪ್ರಿಂಟ್ ಎಲ್ಲ ಮಾಡಬೇಕು. ಯಾರ್ಯಾರು ಅದರಲ್ಲಿ ಚುನಾಯಿತರು ಶಾ ಇವರು ಇರ್ತಾರೆ, ಶಾಸಕರು ಇರಲಿ ಅಥವಾ ನಮ್ಮ ಮಾನ್ಯ ಸಚಿವರು ಇರಲಿ ಅಥವಾ ಎಮ್ ಎಲ್ ಸಿಸ್ ಎಲ್ಲ ಇರಲಿ, ಸೊ ಅವರಿಗೆ ಎಲ್ಲರಿಗೆ ಇನ್ವೈಟ್ ಮಾಡಲೇಬೇಕಾಗ್ತದೆ. ಅದರಲ್ಲಿ ಏನಾದರೂ ಪ್ರೋಟೋಕಾಲ್ ವೈಲೇಷನ್ ಇದ್ದರೆ ಖಂಡಿತವಾಗಿ ನಾವು ಕ್ರಮ ಕೈಗೊಳ್ತೀವಿ.
ಅಲ್ಲಿ ನರೇಗಾ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಕೂಡ ಇವರೇ ಭೂಮಿ ಪೂಜೆ ಮಾಡ್ತಾ ಇದ್ದಾರೆ. ಸ್ಥಳೀಯ ಕೇಂದ್ರ ಸಚಿವರು ಕೂಡ ಮಾಹಿತಿ ಇಲ್ಲ.
ಅದೇ ಹೇಳ್ತಾ ಇದ್ದೀನಿ, ಅವರು ಏನು ನಾನು ಈಗ ಹೇಳ್ತೀನಿ ಅಲ್ಲ, ಯಾವ ಸ್ಕೀಮಲ್ಲಿ ಕಂಪ್ಲೇಂಟ್ ಬಂದಿದೆ ಅಂತ ಅದನ್ನು ತನಿಖೆ ಮಾಡ್ತೀವಿ. ತನಿಖೆ ಮಾಡಾದ್ಮೇಲೆ ನಮ್ಮ ನಿಮಗೆ I get back to. Okay, thank you thank you.